ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಈಗಾಗಲೇ ದಕ್ಷಿಣ ರಾಜ್ಯಗಳು ದನಿ ಎತ್ತುತ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕಕ್ಕೆ ತೆರಿಗೆ ಪಾಲು ಕೊಡುವಂತಹ ವಿಚಾರ ಇರ್ಬೋದು ಅಥವಾ ಬರ ಪರಿಹಾರ ಕೊಡುವಂತಹ ವಿಚಾರ ಇರ್ಬೋದು. ಈ ಎರಡೂ ವಿಚಾರದಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಅಂತ ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ಕೂಗು ಕೇಳಿ ಬಂದಿದೆ. ಇನ್ನು ಇದೇ ವಿಚಾರವಾಗಿ ಇದೀಗ siddaramaiah ಮತ್ತೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ಪೋಸ್ಟ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸುವಂತಹ ಪ್ರಯತ್ನ ಮಾಡಿದ್ದಾರೆ siddaramaiah. ಮೊದಲನೇದಾಗಿ ಒಂದು ಪೋಸ್ಟ್ ಹಾಕ್ತಾರೆ siddaramaiah, ಕರ್ನಾಟಕವು ಬಾಯಾರಿಕೆಯಿಂದ ಮನವಿ ಮಾಡಿದ್ರು ಪ್ರಮುಖ ಯೋಜನೆಗಳಾದ ಕೃಷ್ಣಾ ಮೇಲ್ದಂಡೆ ಮತ್ತು ಮಹದಾಯಿ ಬರಿದಾಗಿಯೇ ಉಳಿದವು, ಪ್ರಧಾನಿ ಪರಿಹಾರಗಳನ್ನ ತಲೆಯಡಿಗಿಟ್ಟುಕೊಂಡು ಮಲಗಿದ್ರು ಅನ್ನುವಂತಹ ಪೋಸ್ಟರ್ ಅನ್ನ ಹಾಕಿದ್ದಾರೆ. ಈ ಪೋಸ್ಟ್ ಅಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆರಾಮಾಗಿ ಹಾಸಿಗೆಯ ಮೇಲೆ ಮಲಗಿರುವಂತದ್ದು ಈ ಪೋಸ್ಟ್ ಹಾಕಿ ಅದ್ರ ಮೇಲೆ ಈ ರೀತಿಯಾಗಿ ಬರೆಯಲಾಗಿದೆ. ಅಂಡ್ ಮತ್ತೊಂದು ಪೋಸ್ಟು, ಬಿಜೆಪಿ ಸಚಿವರ ಕಮಿಷನ್ ಕಿರುಕುಳದಿಂದ ಗುತ್ತಿಗೆದಾರರಿಗೆ ಆತ್ಮಹತ್ಯೆ, ಬೇಸತ್ತ ಜೀವವೊಂದು ಕೊನೆಯಾಯಿತು, ಪ್ರಧಾನಿಯ ಪ್ರತಿಕ್ರಿಯೆ ಎಂಬುದು ಹಾರಿಹೋಯಿತು. ಅಂದ್ರೆ ಇಲ್ಲಿ 40% ಸರ್ಕಾರ ಅಂತ ಏನು ಆರೋಪವನ್ನು ಹೊತ್ಕೊಂಡಿತ್ತು ಈ ಹಿಂದೆ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿದ್ದಂತಹ ಸಮಯದಲ್ಲಿ ಕರ್ನಾಟಕದಲ್ಲಿ, ಆ ವಿಚಾರವಾಗಿ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ siddaramaiah. ಗುತ್ತಿಗೆದಾರ ಸಂತೋಷ್ ಪಾಟೀಲ್ ವಿಚಾರವನ್ನ ಇಲ್ಲಿ ಮೇಜರ್ಲಿ ಹೈಲೈಟ್ ಮಾಡಿರುವಂತದ್ದು ಈ ಟ್ವೀಟ್ನಲ್ಲಿ. ಇದರಲ್ಲೂ ಕೂಡ ಮೋದಿಯವರು ತಮ್ಮ ಸೀಟಿನ ಮೇಲೆ, ಅಂದ್ರೆ ತಮ್ಮ ಕಚೇರಿಯಲ್ಲಿ ಕೂತು ಟೇಬಲ್ ಮೇಲೆ ಹಾಗೆ ನಿದ್ರೆ ಮಾಡ್ತಿರುವಂತಹ ಭಂಗಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದ್ದಾರೆ ಈ ಪೋಸ್ಟ್ನಲ್ಲಿ. ಹಾಗೆ ಮುಂದಿನ ಪೋಸ್ಟರ್, ಕೋವಿಡ್-19 ನಿರ್ವಹಣೆ ವೇಳೆ 40,000 ಕೋಟಿ ಅವ್ಯವಹಾರ ನಡೆದಿದೆ, 45 ರೂಪಾಯಿಯ ಮಾಸ್ಕ್ ಅನ್ನ 485 ರೂಪಾಯಿಗೆ ಮಾರಾಟ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಅದಕ್ಕೆ ಇನ್ನೊಂದು, ಅದೇ ಫೋಟೋಗೆ ಇನ್ನೊಂದಿದೆ, ಪ್ರಧಾನಿಗಳು ಪ್ರತಿಕ್ರಿಯಿಸದೆ ಗೊರಕೆ ಹೊಡೆಯುತ್ತಾ ಇದ್ದಾರೆ ಅಂತ. ಬಟ್ ಅಗೇನ್ ಮೋದಿಯವರು ರಿಲ್ಯಾಕ್ಸಿಂಗ್ ಪೋಸ್ನಲ್ಲಿರುವಂತಹ ಒಂದು ಫೋಟೋಗೆ ಈ ರೀತಿಯ ಬರಹಗಳನ್ನ ಕೊಡಲಾಗಿದೆ. ಮತ್ತೊಂದು ಪೋಸ್ಟರ್, 47 ವರ್ಷಗಳ ಇತಿಹಾಸದಲ್ಲಿ ಕರ್ನಾಟಕವು ಅತ್ಯಂತ ಕೆಟ್ಟ ಬರ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ, 30,000 ಕೋಟಿ ನಷ್ಟವಾಗಿದೆ. ಈ ಬರ ಪರಿಹಾರ ಕೊಡುವಂತಹ ಕುರಿತಾಗಿ ಕೇಂದ್ರಕ್ಕೆ ಚಾಟಿ ಬೀಸಿರುವಂತದ್ದು ಈ ಪೋಸ್ಟರ್ನಲ್ಲಿ. ಇದರಲ್ಲಿ ಕರ್ನಾಟಕದ ಬರ ಪರಿಸ್ಥಿತಿಗೆ ಸ್ಪಂದಿಸುವ ಬದಲು ಪ್ರಧಾನಿ ಗಾಢ ನಿದ್ರೆಗೆ ಜಾರಿದ್ದಾರೆ ಅಂತ. ಮತ್ತೆ ಅಗೇನ್ ಇಲ್ಲಿ ತಮ್ಮ ಕಚೇರಿಯಲ್ಲಿ ಒಂದು ಕುರ್ಚಿ ಇರುತ್ತೆ, ಆ ಕುರ್ಚಿ ಮೇಲೆ ಮೋದಿಯವರು ನಗ್ನಗ್ತಾ ಮಲಗಿರುವಂತಹ ಒಂದು ಫೋಟೋ, ಆ ಫೋಟೋಗೆ ಈ ರೀತಿಯ ಕ್ಯಾಪ್ಷನ್ ಅನ್ನು ಕೊಡಲಾಗಿದೆ. ಈ 4 ಫೋಟೋಗಳಿಗೆ ಒಟ್ಟಾರೆಯಾಗಿ ಒಂದು ಕ್ಯಾಪ್ಷನ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದ ನಡೆಯನ್ನ ಟೀಕಿಸುವಂತೆ, ಕಟುವಾಗಿ ಟೀಕಿಸುವಂತೆ ಒಂದು ಕ್ಯಾಪ್ಷನ್ ಅನ್ನು ಕೊಡಲಾಗಿದೆ. ಪ್ರಧಾನಿಯ ಗಾಢ ನಿದ್ರೆ ಕರ್ನಾಟಕದ ಅಭಿವೃದ್ಧಿಗದೇ ಪ್ರಮುಖ ತೊಂದರೆ. ತನಗೆ ತಾನೇ ಪ್ರಚಾರ ಕೊಟ್ಟುಕೊಳ್ಳಲು ಹಾಗೂ ಬಿಜೆಪಿಗಾಗಿ ಪ್ರಚಾರ ಮಾಡಲು ಸದಾ ಎದ್ದಿರುವ ನರೇಂದ್ರ ಮೋದಿ ಅವರು ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾವಾಗಲೂ ತೂಕಡಿಸ್ತಾ ಇರ್ತಾರೆ.
ಕರ್ನಾಟಕದ ಕಟು ವಾಸ್ತವಕ್ಕೆ ಸ್ಪಂದಿಸದ ಮೋದಿಯಿಂದ ಸದಾ ಪಲಾಯನ. ಕೇಂದ್ರ ಸರ್ಕಾರವು ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ಕನ್ನಡಿಗರ ಮಹತ್ವಾಕಾಂಕ್ಷೆಗಳಿಗೆ ಕಿಂಚಿತ್ತೂ ಬೆಲೆ ನೀಡ್ತಾ ಇಲ್ಲ, ಕೇಂದ್ರದ ಪರಿಹಾರ ಹಣ ಇನ್ನೂ ರೈತರ ಕೈಗೆ ತಲುಪಿಲ್ಲ. ಮೋದಿ ಮಂತ್ರವಿಷ್ಟೇ, ಕಡೆಗಣಿಸು, ನಿರ್ಲಕ್ಷಿಸು, ನಿದ್ರಿಸು, ಮತ್ತದನ್ನೇ ಪುನರಾವರ್ತಿಸು. ಇನ್ನು ಬಿಜೆಪಿ ಸಂಸದರ ಮಂತ್ರ ಹೀಗಿರುತ್ತಂತೆ: ಬಾಯಿಗೆ ಬೀಗ ಹಾಕಿಕೊಂಡಿರು, ಮೋದಿಯದ್ದೇ ಜಪ ಮಾಡಿಕೊಂಡಿರು, ಕನ್ನಡಿಗರ ನಂಬಿಕೆಗೆ ದ್ರೋಹ ಬಗಿತಾ ಇರು, ಮೋದಿ ನಿಶ್ಚಿಂತೆಯಿಂದ ನಿದ್ರಿಸಲು ಮತ್ತದನ್ನೇ ಪುನರಾವರ್ತಿಸು. ಎದ್ದೇಳಿ ಪ್ರಧಾನಮಂತ್ರಿಯವರೇ, ಕರ್ನಾಟಕದ ನ್ಯಾಯಯುತ ಪಾಲನ ಕೊಡಬೇಕಾದ ಸಮಯವಿದು ಅಂತ siddaramaiah ನವರು ಈ ರೀತಿಯಾದಂತಹ ಪೋಸ್ಟ್ ಮಾಡುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನೇರವಾಗಿ ಚಾಟಿ ಬೀಸಿದ್ದಾರೆ. ಕೇವಲ ಬರ ಪರಿಹಾರ ಹಾಗೆ GST ಪಾಲಿನ ವಿಚಾರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಸಾಕಷ್ಟು ವಿಚಾರದಲ್ಲಿ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಅದರಲ್ಲಿ ಮತ್ತೊಂದು ವಿಚಾರ ಅಂದ್ರೆ ರಾಷ್ಟ್ರೀಯ ವಿಪತ್ತು ನಿಧಿಯನ್ನ ಹಂಚಿಕೆ ಮಾಡುವ ವಿಚಾರದಲ್ಲಿ ಮೊನ್ನೆಯಷ್ಟೇ ಬಿಡುಗಡೆ ಆಯಿತು ಈ ಪರಿಹಾರ ನಿಧಿ ಕೇಂದ್ರ ಸರ್ಕಾರದಿಂದ. ಇದು ಕೇವಲ ಕರ್ನಾಟಕಕ್ಕೆ 348 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಇದೀಗ 348 ಕೋಟಿ ರೂಪಾಯಿ ಏನು ಬಿಡುಗಡೆಯಾಗಿದೆ ವಿಪತ್ತು ನಿರ್ವಹಣಾ ನಿಧಿ ಅಂತ ಕೇಂದ್ರ ಸರ್ಕಾರದಿಂದ, ಅದು ಬೇರೆ ರಾಜ್ಯಗಳಿಗೆ ಅಂದ್ರೆ ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಿಗೆ ಹೋಲಿಸಿದ್ರೆ ಇದು ತುಂಬಾ ಕಮ್ಮಿ. ಅಂದ್ರೆ ಮಧ್ಯಪ್ರದೇಶಕ್ಕೆ ಈಗ 802 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಾಗಿದೆ. ಹಾಗೆ ಉತ್ತರಾಖಂಡ, ಅದು ಅಗೈನ್ ಮತ್ತೆ ಬಿಜೆಪಿ ರೂಲಿಂಗ್ ಇರುವಂತಹ ಸ್ಟೇಟು, ಉತ್ತರಾಖಂಡಕ್ಕೆ 413 ಕೋಟಿ ರೂಪಾಯಿಯನ್ನು ಕೊಡಲಾಗಿದೆ. ಈ ಮೂಲಕ ಎಲ್ಲಾ ವಿಚಾರದಲ್ಲೂ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದು ಅನ್ಯಾಯ ಮಾತ್ರನೇ.